ನಮಸ್ಕಾರ ರೈತ ಬಾಂಧವರೇ, ಈ ದಿನದ ವಿಡಿಯೋದಲ್ಲಿ ಕೋಳಿ ಗೊಬ್ಬರದ ಮಹತ್ವವಾದಂಥ ವಿಚಾರವನ್ನ ಸರಳವಾಗಿ ಎಳೆ ಎಳೆಯಾಗಿ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ. ಹೌದು, ಕೋಳಿ ಗೊಬ್ಬರ ಅಂದ್ರೆ ಏನು, ಎಂತಹ ಕೋಳಿ ಗೊಬ್ಬರವನ್ನ ನಮ್ಮ ರೈತರು ತಮ್ಮ ಕೃಷಿ ಜಮೀನಿಗೆ ಬಳಸಬೇಕಾಗತ್ತೆ, ಅದರ ಜೊತೆಗೆ ಯಾವ ಪ್ರಮಾಣದಲ್ಲಿ ಬಳಸಬೇಕು, ವರ್ಷದಲ್ಲಿ ಎಷ್ಟು ಬಾರಿ ಬಳಸಬೇಕು, ಹಾಗೆ ನಮ್ಮ ಈ ಒಂದು ಕೋಳಿ ಗೊಬ್ಬರದಲ್ಲಿ ಯಾವೆಲ್ಲ ಪೋಷಕಾಂಶಗಳು ಇವೆ, ಯಾವ ಪ್ರಮಾಣದಲ್ಲಿದೆ, ಈ ಎಲ್ಲ ಪೋಷಕಾಂಶಗಳು ನಮ್ಮ ಕೃಷಿ ಜಮೀನಿಗೆ ಹಾಗೆ ಬೆಳೆಗಳಿಗೆ ಎಷ್ಟೊಂದು ಲಾಭಕಾರಕ, ಈ ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ. ನೀವೇನ್ ಮಾಡಬೇಕು, ಈ ವಿಡಿಯೋನ ಅಂತ್ಯದವರೆಗೂ ನೋಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಕೋಳಿ ಮೊದಲೆಲ್ಲ ಕೋಳಿಗಳನ್ನ ಮನೆಯಲ್ಲೇ ಸಾಕ್ತಾ ಇದ್ರು. ಅದರಿಂದ ಬರುವಂತಹ ಮೊಟ್ಟೆಗಳನ್ನ ಸೇವಿಸ್ತಾ ಇದ್ರು ಅಥವಾ ಮಾರಾಟ ಮಾಡ್ತಾ ಇದ್ರು. ಹಾಗೆ ಕೋಳಿನ ಕೂಡ ಮಾರಾಟ ಮಾಡಿ ಅಷ್ಟೋ ಇಷ್ಟೋ ಹಣ ಗಳಿಸ್ತಾ ಇದ್ರು. ಇದಷ್ಟೇ ಅಲ್ಲ, ಇದರಿಂದ ಮಲ ವಿಸರ್ಜನೆ ಅಂದ್ರೆ ಕೋಳಿ ಗೊಬ್ಬರವನ್ನ ತಮ್ಮ ತೋಟಕ್ಕೆ ಬಳಸ್ತಾ ಇದ್ರು. ಹೀಗಾಗಿ ಬೆಳೆ ಕೂಡ ಉತ್ತಮವಾಗಿ ಬೆಳೀತಾ ಇತ್ತು. ಹಾಗೆ ಆಗಿನ ರೈತರಿಗೆ ಉತ್ತಮವಾದಂಥ ಇಳುವರಿ ಕೂಡ ಸಿಗ್ತಾ ಇತ್ತು. ನಂತರ ಕೋಳಿ ಸಾಕಾಣಿಕೆಯಿಂದ ಆಗುವಂತಹ ಉಪಯೋಗ, ಇದರಿಂದ ಸಿಗುವಂತ ಆದಾಯ ಕಂಡು ರೈತರು ಏನ್ ಮಾಡಿದ್ರು ಅಂದ್ರೆ poultry ಇಂಡಸ್ಟ್ರಿಯನ್ನ ತೆರೆಯಲು ಆರಂಭಿಸ್ಬಿಟ್ರು. ಅಥವಾ ತಮ್ಮ ತೋಟದಲ್ಲಿಯೂ ಕೂಡ ಕೋಳಿ ಸಾಕಾಣಿಕೆಗಳನ್ನ ಮಾಡ್ತಾ ಇದ್ರ ಜೊತೆಗೆ ಬರುವಂತಹ ಆದಾಯಗಳನ್ನ ಉಪಯೋಗಿಸ್ಕೊಳ್ಳಕ್ಕೆ ಶುರು ಮಾಡಿದ್ರು. ಈ ರೀತಿಯಾಗಿ ಮಾಡೋದ್ರಿಂದ ರೈತರಿಗೆ ಕೋಳಿಯಿಂದ ಮೊಟ್ಟೆಯಲ್ಲೂ ಕೂಡ ಆದಾಯ, ಹಾಗೆ ಮಾಂಸದಿಂದ ಕೂಡ ಆದಾಯ, ಅಷ್ಟೇ ಯಾಕ್ರಿ ಕೋಳಿ ಗೊಬ್ಬರದಿಂದನೂ ಕೂಡ ಆದಾಯ ಸಿಗ್ತಾ ಹೋಯ್ತು. ಹೌದು, ಕೋಳಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮಗೆ ಆದಾಯ ಕೊಡ್ತಾ ಇರತ್ತೆ. ಅದನ್ನ ನಮ್ಮ ರೈತರು ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥ ಮಾಹಿತಿನ ತಿಳಿದುಕೊಳ್ಬೇಕು. ಕೋಳಿ ಮೊಟ್ಟೆ ಓಕೆ, ಕೋಳಿ ಮಾಂಸನೂ ಓಕೆ, ಕೋಳಿ ಗೊಬ್ಬರದಿಂದ ಹೇಗೆ ಆದಾಯ ಗಳಿಸುವುದು, ಹೇಗೆ ಇದರ ಉಪಯೋಗವನ್ನ ಪಡೆಯೋದು ಅಂತ ಯೋಚಿಸ್ತಿದ್ದೀರಾ? ಹೇಳ್ತೀನಿ ಮುಂದೆ ಕೇಳಿ. ಕೋಳಿ ಗೊಬ್ಬರವನ್ನ ತೋಟಕ್ಕೆ ಹಾಕಿದ್ರೆ ಬೆಳೆ ಸುಟ್ಟು ಭಸ್ಮ ಆಗುತ್ತೆ ಅಂತ ರೈತರು ಹೀಗೆ ಹೇಳ್ತಾರೆ. ಮೊಟ್ಟೆ ಮಾಂಸ ಪಡೆದು ಕೋಳಿ ಗೊಬ್ಬರವನ್ನ ಸರಿಯಾಗಿ ಉಪಯೋಗಿಸ್ಕೊಳ್ದೆ ಅದನ್ನ ವೇಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿಜಕ್ಕೂ ಈ ಕೋಳಿ ಗೊಬ್ಬರವನ್ನ ಬಳಸಿದ್ರೆ ಬೆಳೆಗಳೆಲ್ಲ ಭಸ್ಮವಾಗುತ್ತಾ? ಹೇಳ್ತೀನಿ ಕೇಳಿ. ನೀವು ಅಂದುಕೊಂಡಿದ್ದು ಸತ್ಯ, ಕೋಳಿ ಗೊಬ್ಬರ ಬಳಸಿದ್ರೆ ಬೆಳೆ ಸುಡುತ್ತದೆ ಎಂಬುದು. ಆದ್ರೆ ಕೃಷಿ ಜಮೀನಿನಲ್ಲಿ ಕೋಳಿ ಗೊಬ್ಬರವನ್ನ ಯಾವ ಪ್ರಮಾಣದಲ್ಲಿ ಬಳಸಬೇಕು, ಬಳಸಿದ್ರೆ ಎಷ್ಟು ಬಾರಿ ಬಳಸಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಎಂತಹ ಕೋಳಿ ಗೊಬ್ಬರವನ್ನ ಬಳಸಿದ್ರೆ ನಿಮ್ಮ ಬೆಳೆ ಸುಟ್ಟು ಹೋಗುತ್ತೆ ಅಥವಾ ಈ ಕೋಳಿ ಗೊಬ್ಬರದಿಂದಲೂ ಕೂಡ ನಿಮಗೆ ಒಂದು ಉತ್ತಮವಾದಂಥ ಇಳುವರಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನಮ್ಮ ರೈತರೆಲ್ಲ ಮಾಹಿತಿನ ಅರ್ಥ ಮಾಡ್ಕೊಳ್ಬೇಕು. ಕೋಳಿ ಗೊಬ್ಬರ ಕೊಟ್ಟಿಗೆ ಗೊಬ್ಬರ, ತಿಪ್ಪೆ ಗೊಬ್ಬರ, ಹಂದಿ ಗೊಬ್ಬರ, ಎರೆಹುಳು ಗೊಬ್ಬರ, ಅಷ್ಟೇ ಯಾಕೆ ಕುರಿ ಗೊಬ್ಬರ, ಹಸಿರೆಲೆ ಗೊಬ್ಬರ, ಈ ಎಲ್ಲ ಗೊಬ್ಬರಗಳಿಗಿಂತಲೂ ಕೂಡ ವಿಭಿನ್ನ. ಯಾಕಂತ ಕೇಳಿದ್ರೆ ಕೋಳಿಗಳಲ್ಲಿ ಜೀರ್ಣಾಂಗ ಮತ್ತು ಮೂತ್ರಜನಕಾಂಗ ಒಂದೆಡೆ ಸೇರುವುದರಿಂದ ಮಲ ಮತ್ತು ಮೂತ್ರ ಬೆರೆತು ಇತರ ಪ್ರಾಣಿ ಗೊಬ್ಬರಗಳಿಗಿಂತಲೂ ಕೂಡ ಹೆಚ್ಚು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಹಾಗಾದ್ರೆ ಕೋಳಿ ಗೊಬ್ಬರದಲ್ಲಿ ಯಾವೆಲ್ಲ ಪೋಷಕಾಂಶಗಳು ಇವೆ ಅನ್ನೋದನ್ನ ನೋಡೋಣ. ಕೋಳಿ ಗೊಬ್ಬರದಲ್ಲಿ ಇತರೆ ಪ್ರಾಣಿಗಳಿಗಿಂತ ಹೆಚ್ಚು NPK ಚೆನ್ನಾಗಿರುತ್ತೆ. ಹೌದು, ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಅಲ್ಲದೆ ಇತರೆ ಕ್ಯಾಲ್ಸಿಯಂ, ಕಬ್ಬಿಣ, manganese, magnesium, copper, cobalt, molybdenum ಮುಂತಾದ ಪೋಷಕಾಂಶಗಳು ಕೂಡ ಅತಿ ಹೆಚ್ಚು ಪ್ರಮಾಣದಲ್ಲಿ ಕೋಳಿ ಗೊಬ್ಬರದಲ್ಲಿ ಸಿಗುತ್ತದೆ, ನಮ್ಮ ಬೆಳೆಗಳಿಗೂ ಕೂಡ ಸಿಗುತ್ತದೆ. ಆದ್ರೆ ನಾವು ಕೋಳಿ ಗೊಬ್ಬರವನ್ನ ಹೇಗೆ ಶೇಖರಿಸುತ್ತೇವೆ ಎಂಬುದರ ಮೇಲೆ ಕೋಳಿ ಗೊಬ್ಬರದಲ್ಲಿ ಪೋಷಕಾಂಶಗಳು ಉಳಿಯುತ್ತದೆ. ಈ ವಿಚಾರವನ್ನ ರೈತರು ನೆನಪಿನಲ್ಲಿಟ್ಕೊಳ್ಬೇಕು. ಒಂದು ಅಂದಾಜಿನ ಪ್ರಕಾರ ನೋಡೋಣ, 1 ಟನ್ ಕೋಳಿ ಗೊಬ್ಬರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳು ದೊರೆಯುತ್ತೆ, ಎಷ್ಟು ಪ್ರಮಾಣದ ಪೋಷಕಾಂಶಗಳಿಗೆ ಈ ಒಂದು 1 ಟನ್ ಕೋಳಿ ಗೊಬ್ಬರ ಸಮ ಅಂತ ನೋಡ್ತಾ ಹೋಗೋಣ. 160 ಕಿಲೋಗ್ರಾಂ ಅಮೋನಿಯಾ ಸಲ್ಫೇಟ್, 150 kilogram potassium sulphate, 30 kilogram ಸುಣ್ಣ, 7 ಕಿಲೋಗ್ರಾಂ ಮೆಗ್ನೀಷಿಯಂ, 7 ಕಿಲೋಗ್ರಾಂ ಸೋಡಿಯಂಗೆ ಸರಿಸಮವಾಗಿರುತ್ತೆ 1 ಟನ್ ಕೋಳಿ ಗೊಬ್ಬರ. ಇದು ನಾವು ಹೇಳ್ತಾ ಇಲ್ಲ, ಇದು ಸಂಶೋಧನೆಯಲ್ಲಿ ತಿಳಿದು ಬಂದಿರುವಂತಹ ವಿಚಾರ. ಆದ್ರೆ ನಮ್ಮ ರೈತರು ಅವೈಜ್ಞಾನಿಕವಾಗಿ ಕೋಳಿ ಗೊಬ್ಬರವನ್ನ ಬಳಸೋ ಮೂಲಕ ಕೋಳಿ ಗೊಬ್ಬರದಲ್ಲಿರುವಂತಹ ಪೋಷಕಾಂಶಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕೋಳಿ ಗೊಬ್ಬರವನ್ನ ಹೇಗೆ ಬಳಸಬೇಕು, ಹೇಗೆ ಶೇಖರಣೆ ಮಾಡಬೇಕು, ಎಷ್ಟು ಬಾರಿ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಕೋಳಿ ಗೊಬ್ಬರವನ್ನ ಬೆಳೆಗಳಿಗೆ ನೀಡಬೇಕು ಎಂಬುದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಮುಂದೆ ಕೇಳಿ. ಕೋಳಿ ಮಲ ವಿಸರ್ಜನೆ ಮಾಡಿದ ನಂತರ ರೈತರು ಆಯ್ದ ಗೊಬ್ಬರವನ್ನ ಒಂದು ಸೂಕ್ತ ಪ್ರದೇಶದಲ್ಲಿ ಅಥವಾ ಈ ತಗ್ಗು ಪ್ರದೇಶ ಬೇಡ ಅಥವಾ ಗುಂಡಿಗಳಲ್ಲೂ ಬೇಡ, ಕೋಳಿ ಗೊಬ್ಬರವನ್ನ ನೇರವಾಗಿ ಸೂರ್ಯನ ಬಿಸಿಲು ಸೋಕದಂತೆ ಕಾಪಾಡಿಕೊಂಡು ನೆರಳು ಪ್ರದೇಶದಲ್ಲಿ ಹರಡಬೇಕು. ಅದರ ಮೇಲೆ ಹುಲ್ಲು ಅಥವಾ ಗೋಣಿ ಚೀಲ ಹಾಕ್ಬೋದು ಅಥವಾ ಹಾಗೇನೂ ಕೂಡ ಬಿಡಬಹುದು. ಹರಡಿರುವಂತಹ ಕೋಳಿ ಗೊಬ್ಬರದಲ್ಲಿ 60% ತೇವಾಂಶವನ್ನ ಕಾಯ್ದುಕೊಳ್ಳಿ. ಅತಿಯಾಗಿ ನೀರ್ ಹಾಕ್ಬಿಡಿ ಅಥವಾ ನೀರ್ ಹಾಕ್ದೇನೂ ಕೂಡ ಇರ್ಬಿಡಿ. 60%ರಷ್ಟಾದ್ರೂ ತೇವಾಂಶವನ್ನ ಕಾಯ್ದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಅದರಲ್ಲಿ ಜೀವಾಣುಗಳು ವೃದ್ಧಿಯಾಗಬೇಕು, ಉತ್ಪತ್ತಿಯಾಗಬೇಕು. ಅದು ಅಂತಿಂತ ಜೀವಾಣುಗಳೆಲ್ಲ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ವೃದ್ಧಿಯಾಗಬೇಕು. ಕೋಳಿ ಗೊಬ್ಬರ ಚೆನ್ನಾಗಿ ಕಳಿಬೇಕು, ಚೆನ್ನಾಗಿ ಕಳೀಲಿಕ್ಕೆ ನೀವು ಬಿಡಬೇಕು. ಹೇಗೆ ಕಳಿಬೇಕು ಅಂತ ಅಂದ್ರೆ ಇವಾಗ ಕೋಳಿ ಗೊಬ್ಬರವನ್ನ ನೀವು ನೋಡಿರ್ತೀರ, ಇವೊಂಥರ ಬಿಳಿ ಬಿಳಿಯಾಗಿರುತ್ತೆ. ಅದು ಕಳೆತ ನಂತರ ಕಪ್ಪು ಬಣ್ಣಕ್ಕೆ ತಿರುಗಬೇಕು. ಕಪ್ಪು ಬಣ್ಣಕ್ಕೆ ತಿರುಗಿದ ನಂತರ ಅದರಲ್ಲಿರುವಂತಹ ವಾಸನೆ ಎಲ್ಲ ಹೋಗ್ಬಿಟ್ಟಿರುತ್ತೆ, ಅದರಲ್ಲಿ ಜೀವಾಣುಗಳು ವೃದ್ಧಿಯಾಗಿರುತ್ತದೆ. ಹಾಗಾಗಿ ಈ ಒಂದು ಕೋಳಿ ಗೊಬ್ಬರ ಇರುತ್ತಲ್ಲ, ಇದು ಕೃಷಿ ಜಮೀನಿಗೆ, ನಮ್ಮ ಬೆಳೆಗಳಿಗೆ ಕೊಡಲಿಕ್ಕೆ ಯೋಗ್ಯವಾಗಿರುವಂಥ ಕೋಳಿ ಗೊಬ್ಬರ. ಹಾಗಾದ್ರೆ ಈ ಕೋಳಿ ಗೊಬ್ಬರವನ್ನ ಎಷ್ಟು ಬಾರಿ ಕೊಡಬೇಕು ಅಂತ ನೋಡೋದಾದ್ರೆ, ವರ್ಷಕ್ಕೆ ನಮ್ಮ ರೈತರು ಏನ್ ಮಾಡ್ಬಿಡ್ತಾರೆ, ಕೋಳಿ ಗೊಬ್ಬರವನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಒಮ್ಮೆಲೆ ಲೋಡ್ಗಳನ್ನ ಹೊಡೆಸ್ಬಿಡ್ತಾರೆ. ಇದು ತಪ್ಪು. ಒಮ್ಮೆಲೆ ಕೊಡಬೇಡಿ, ಕೃಷಿ ಭೂಮಿಗೆ ಹಂತ ಹಂತವಾಗಿ ಕೊಡಿ. ಯಾಕಂದ್ರೆ ಮಣ್ಣಿನಲ್ಲಿ ಈ ಕೋಳಿ ಗೊಬ್ಬರದ ಅಂಶ, ಪೋಷಕಾಂಶಗಳು ಕೂಡ ಉಳಿಯುತ್ತದೆ. ಇನ್ನು ಈ ಕೋಳಿ ಗೊಬ್ಬರವನ್ನ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ನೋಡೋದಾದ್ರೆ, ನಾನು ಆಗ್ಲೇ ತಿಳಿಸ್ಕೊಟ್ಟ ಹಾಗೆ ಈಗ ಬೇರೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಹಂದಿ ಗೊಬ್ಬರ ಆಗಿರ್ಬೋದು, ಅಥವಾ ಎರೆಹುಳು ಗೊಬ್ಬರ, ಈ ಇತರೆ ಗೊಬ್ಬರಗಳನ್ನ ನೀವು ಕೊಡುವಾಗ 75% ಭಾಗವನ್ನ ನೀವು ಈ ಗೊಬ್ಬರಗಳನ್ನ ಕೃಷಿ ಜಮೀನಿಗೆ ಕೊಡ್ತಾ ಇರ್ತೀರಾ. ಆದ್ರೆ ಈ ಕೋಳಿ ಗೊಬ್ಬರ ಲೆಕ್ಕಕ್ಕೆ ಬಂದ್ರೆ 25% ಕೊಟ್ರೆ ಸಾಕು. ಯಾಕಂದ್ರೆ ಅತಿಯಾಗಿ ಪೋಷಕಾಂಶಗಳನ್ನ ಹೊಂದಿರತ್ತೆ. ಸೊ ಅದ್ರ ಜೊತೆಗೆ ಇದು ಉಷ್ಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇರತ್ತೆ. ಈ ಸಂದರ್ಭದಲ್ಲಿ ಇದನ್ನು ಕೂಡ ನೀವು 75% ಭಾಗವನ್ನ ಕೊಟ್ಬಿಟ್ರೆ ಮಣ್ಣಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳು ಕೂಡ ಸತ್ತು ಹೋಗ್ಬಿಡುತ್ತೆ. ಹಾಗೆ ಉಷ್ಣ ಕೂಡ ಜನರೇಟ್ ಆಗೋದ್ರಿಂದಾಗಿ ಅಲ್ಲಿ ಬೆಳೆ ಸುಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಅಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಸಾಕು, ಬೆಳೆ ಸಮೃದ್ಧವಾಗಿರುತ್ತದೆ. ಇನ್ನು ಕೋಳಿ ಗೊಬ್ಬರ ಕೊಟ್ಟ ನಂತರ ನೀರು ಕೊಡಬೇಕಾಗತ್ತೆ, ಇದು ಎಚ್ಚರ. ಅದ್ರ ಜೊತೆಗೆ ಈ ಕೋಳಿ ಗೊಬ್ಬರ ಕೊಡುವ ಮುನ್ನವೂ ಕೂಡ ನೀವು ನಿಮ್ಮ ತೋಟಕ್ಕೆ ನೀರು ಉಣಿಸಿರ್ಬೇಕಾಗತ್ತೆ. ಕೋಳಿ ಗೊಬ್ಬರ ಕೊಟ್ಟ ನಂತರವೂ ಕೂಡ ನೀವೇನ್ ಮಾಡಬೇಕು, ತೋಟದಲ್ಲಿ ನೀರು ಹಾಯಿಸಿ. ಯಾಕಂದ್ರೆ ಈ ಕೋಳಿ ಗೊಬ್ಬರ ಕೊಟ್ಟ ನಂತರ ನೀರು ಕೊಟ್ರೆ ಆ ಒಂದು ರಸವೆಲ್ಲ ಮಣ್ಣಿನಲ್ಲಿ ಬೇಗ ಸೇರ್ಕೊಂಡು ತನ್ನ ಕೆಲಸವನ್ನ ಶುರು ಮಾಡ್ಕೊಂಡ್ಬಿಡತ್ತೆ. ಇನ್ನು ಕೋಳಿ ಗೊಬ್ಬರ ಹೆಚ್ಚು ಉಷ್ಣವನ್ನ ಬಿಡುಗಡೆ ಮಾಡುತ್ತೆ, ಹೀಗಾಗಿ ಬೆಳೆ ಸುಟ್ಟು ಹೋಗ್ಬಿಡುತ್ತೆ ಅಂತಾರೆ. ಯಾಕೆ ಅಂದ್ರೆ ನೀವು ಕೋಳಿ ಹಿಕ್ಕೆ ಅಥವಾ ಕೋಳಿ ಗೊಬ್ಬರವನ್ನ ಮಾರಾಟಕ್ಕೆ, ಅಂದ್ರೆ ಮಾರುಕಟ್ಟೆಯಿಂದ ಮಾರಾಟಕ್ಕೆ ತಂದು ನೇರವಾಗಿ ಇದನ್ನ ಹಾಕೋದು ತಪ್ಪಾಗುತ್ತೆ. ಯಾಕಂದ್ರೆ ನೀವು ನೇರವಾಗಿ ಮಣ್ಣಿಗೆ ಹೋಗಿ ಸೇರಿಸೋದ್ರಿಂದ ಅಲ್ಲಿ ಉಷ್ಣ ಬಿಡುಗಡೆ ಆಗ್ಬಿಡುತ್ತೆ. ಹಾಗಿರುವಾಗ ಅದನ್ನು ತಪ್ಪಿಸ್ಬೇಕು ಅಂದ್ರೆ ಏನ್ ಮಾಡಬೇಕು, ನಾನು ಆಗ್ಲೇ ತಿಳಿಸ್ಕೊಟ್ಟಾಗೆ ಒಂದು ನೆರಳು ಪ್ರದೇಶದಲ್ಲಿ ಇದನ್ನ ಹರಡಿ ಅದ್ರ ಮೇಲೆ ಒಂದು 60% ನೀವು ತೇವಾಂಶವನ್ನ ಕಾಯ್ದುಕೊಳ್ಳಿ. ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಅಂದ್ರೆ ಈ ನೆರಳು ಪ್ರದೇಶದಲ್ಲಿ ನೀವು ಹಾಕಿರ್ತೀರಲ್ಲ, ಅಲ್ಲಿ ಉಷ್ಣ ಬಿಡುಗಡೆ ಆಗುತ್ತೆ. ಆ ನಂತರ ಅಲ್ಲಿ ಏನಾಗುತ್ತೆ, ಅದು ಚೆನ್ನಾಗಿ ಜೈವಿಕ ವಿಘಟನೆಗೊಂಡು ಅಲ್ಲಿ ಕಳತು ಆವಾಗ ಅದರಲ್ಲಿರುವಂಥ ವಾಸನೆ ಕೂಡ ಹೋಗಿರುತ್ತೆ, ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಅದರಲ್ಲಿರುವಂಥ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ವೃದ್ಧಿಯಾಗಿರುತ್ತೆ. ಹೀಗೆ ಸಾಕಷ್ಟು ಬದಲಾವಣೆ ಆಗಿರುವಂಥ ಈ ಒಂದು ಕೋಳಿ ಗೊಬ್ಬರವನ್ನ ನೀವು ನಂತರ ಒಂದು 15 ದಿನಗಳ ನಂತರ ಆ ನೆರಳು ಪ್ರದೇಶದಲ್ಲಿ ಇಟ್ಟ ನಂತರ ನೀವು ಕೃಷಿ ಜಮೀನಿಗೆ ಕೊಟ್ಟಾಗ ನಿಮಗೆ ಉತ್ತಮವಾದಂತಹ ಫಲಿತಾಂಶ ಸಿಗುತ್ತೆ. ಆದರೆ ನೇರವಾಗಿ ಮಾರುಕಟ್ಟೆಯಿಂದ ತಂದ ನಂತರ ಮಲವಿಸರ್ಜನೆ ಆದ ನಂತರ ಅದನ್ನು ತೆಗೆದುಕೊಂಡು ಮಣ್ಣಿಗೆ ಹಾಕುವುದು ತಪ್ಪಾಗುತ್ತೆ.
ರೈತರು ಕೋಳಿ ಗೊಬ್ಬರದಲ್ಲಿ ಅನುಸರಿಸಬೇಕಾಗಿರುವಂತ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಕೋಳಿಯಿಂದ ಮಲ ವಿಸರ್ಜನೆ ಆದ ನಂತರ ಅದನ್ನ ತಂದು ನೇರವಾಗಿ ಕೃಷಿ ಜಮೀನಿಗೆ, ಬೆಳೆಗಳಿಗೆ ಹಾಕಬೇಡಿ, ಅದು ತಪ್ಪು. ಇನ್ನು ನಂತರ ಮಾರುಕಟ್ಟೆಯಲ್ಲಿ ಖರೀದಿಸಿದ ನಂತರ ಅದನ್ನು ಕೂಡ ನೇರವಾಗಿ ನೀವು ಕೃಷಿ ಜಮೀನಿಗೆ ಹಾಕಬೇಡಿ. ಆಗ್ಲೇ ತಿಳಿಸ್ದಂಗೆ ನೆರಳು ಪ್ರದೇಶದಲ್ಲಿ ಇರಿಸಿ 15 ದಿನ ಇಟ್ಟು ತೇವಾಂಶ ಕಾಯ್ದುಕೊಂಡು ನಂತರ ಹೋಗಿ ಕೃಷಿ ಜಮೀನಿಗೆ ಹಾಕಿ. ಇನ್ನು ನಂತರ ಆಗ್ಲಿಂದ ಹೇಳ್ತಾ ಇದ್ದೀನಿ ನೆರಳು ಪ್ರದೇಶದಲ್ಲಿ ಇಡಬೇಕು ಅಂತ. ಹಾಗಾದ್ರೆ ಆ ನೆರಳು ಪ್ರದೇಶದಲ್ಲಿ ಏನಿರಬೇಕು? ಗಾಳಿ ಬೆಳಕು ಬೀಳುವಂತ ಸ್ಥಳದಲ್ಲಿ ಅದನ್ನ ಇಟ್ಟು ಅದರಲ್ಲಿ ತೇವಾಂಶವನ್ನ ಕಾಯ್ದುಕೊಳ್ಬೇಕು. ಯಾವುದೋ ಒಂದು ಕತ್ತಲು ಕೋಣೆಯಲ್ಲಿ ಇಟ್ಟು ಕೋಳಿ ಗೊಬ್ಬರನ ಇರಿಸೋದು ತಪ್ಪಾಗುತ್ತೆ. ಯಾಕಂದ್ರೆ ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಆಗ್ಬೇಕು ಅಂತಂದ್ರೆ ಅದಕ್ಕೂ ಕೂಡ ಒಂದು ಗಾಳಿ ಬೇಕಾಗುತ್ತೆ, ಬೆಳಕು ಬೇಕಾಗುತ್ತೆ, ತಂಪಾದ ವಾತಾವರಣ ಇರಬೇಕಾಗತ್ತೆ. ಈ ಸೂಕ್ತವಾದಂಥ ಪ್ರದೇಶವನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಂತರ ಕೋಳಿ ಗೊಬ್ಬರವನ್ನ ನೇರವಾದ ಬಿಸಿಲಿಗೆ ಇಡಬೇಡಿ ಅಂತ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ. ನೆರಳು ಪ್ರದೇಶದಲ್ಲಿ ಇಡಬೇಕು ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಈ ಪ್ರಶ್ನೆ ಉದ್ಭವವಾದಾಗ ರೈತ ಬಾಂಧವರೇ ಹೇಳ್ತೀನಿ ಕೇಳಿ. ನೇರವಾದಂಥ ಬಿಸಿಲಿಗೆ ಕೋಳಿ ಗೊಬ್ಬರವನ್ನ ಇರಿಸಿದಾಗ ಏನಾಗುತ್ತೆ? ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಆವಿಯಾಗುತ್ತೆ. ಅದ್ರ ಜೊತೆಗೆ ಅದರಲ್ಲಿರುವಂಥ ಈ ಸೂಕ್ಷ್ಮಾಣುಜೀವಿಗಳು ಏನಾದ್ರೂ ಇದ್ರೆ ಅವು ಕೂಡ ನಶಿಸುತ್ತವೆ. ಅತಿಯಾದ ಬಿಸಿಲನ್ನ ಆ ಸೂಕ್ಷ್ಮಾಣುಜೀವಿಗಳಾಗಿರ್ಬೋದು ತಡೆದುಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಪೋಷಕಾಂಶಗಳು ಕೂಡ ನೇರವಾದ ಬಿಸಿಲಿಗೆ ಆವಿಯಾಗ್ಬಿಡುತ್ತೆ. ಹೀಗಾಗಿ ಬಿಸಿಲಿರುವಂತಹ ಜಾಗದಲ್ಲಿ ಈ ಕೋಳಿ ಗೊಬ್ಬರವನ್ನ ಇರಿಸ್ಲಿಕ್ಕೆ ಹೋಗ್ಬೇಡಿ, ವೇಸ್ಟ್ ಆಗ್ಬಿಡುತ್ತೆ. ಇನ್ನು ನಂತರ ನೀವು ಕೃಷಿ ಜಮೀನಿಗೆ ಇನ್ನೇನು ನೀವು ನಿಮ್ಮ ಒಂದು ಕೋಳಿ ಗೊಬ್ಬರವನ್ನ ಹಾಕ್ತಾ ಹೋಗ್ತಾ ಇರ್ತೀರಿ. ಹಾಕೋ ಸಂದರ್ಭದಲ್ಲಿ ಅದರಲ್ಲಿ ವಾಸನೆ ಇದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡ್ಬೇಕಾಗತ್ತೆ. ಅತಿಯಾಗಿ ಗೊಬ್ಬು ವಾಸನೆ ಬರ್ತಾ ಇದೆ ಅಂತಂದ್ರೆ ಅದನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಕೃಷಿ ಭೂಮಿ ಮಾಲಿನ್ಯ ಆಗ್ಬಿಡುತ್ತೆ. ಅದ್ರ ಮಣ್ಣಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳಿರ್ತಾವಲ್ಲ, ಅವು ಕೂಡ ಸತ್ತೋಗ್ಬಿಡುತ್ತೆ. ಯಾಕಂದ್ರೆ ಈ ವಾಸನೆ ತಡೆದುಕೊಳ್ಳಕ್ ಆಗೋದಿಲ್ಲ, ಮನುಷ್ಯರಿಗೆ ಆಗಲ್ಲ, ಇನ್ನು ಸೂಕ್ಷ್ಮಾಣು ಜೀವಿಗಳಿಗಾಗತ್ತಾ? ಹಾಗಾಗಿ ಇದನ್ನ ಚೆನ್ನಾಗಿ ಕಳತಿರ್ಬೇಕು. ನಾನು ಆಗ್ಲೇ ಹೇಳದ್ನಲ್ಲ, ಬಿಳಿ ಬಿಳಿಯಾಗಿರುವಂಥ ಈ ಕೋಳಿ ಗೊಬ್ಬರ ಕಪ್ಪು ಬಣ್ಣಕ್ಕೆ ತಿರುಗಿರ್ಬೇಕು. ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಅದು ಆಟೋಮೆಟಿಕ್ ಏನಂತಂದ್ರೆ ಅದರಲ್ಲಿ ವಾಸನೆ ಇರೋದಿಲ್ಲ. ವಾಸನೆ ಇಲ್ಲ ಅಂತ ಅಂದ್ರೆ ಕನ್ಫರ್ಮ್ ಆದಾಗ ಮಾತ್ರ ಕೃಷಿ ಜಮೀನಿಗೆ ಹಾಕಿ, ಅಲ್ಲಿವರೆಗೂ ಹಾಕ್ಬಿಡಿ. ಅದನ್ನ ಅಲ್ಲೇ ಇರಿಸಿ ನೆರಳು ಪ್ರದೇಶದಲ್ಲಿ ಕಾಯ್ದುಕೊಂಡು ತೇವಾಂಶವನ್ನ ನೋಡ್ಕೊಂಡು ಅಲ್ಲಿ ಸೂಕ್ಷ್ಮಾಣುಜೀವಿಗಳು ವೃದ್ಧಿಯಾಗುವವರೆಗೂ ಕಾಯ್ದಿರಿಸಿ. ಇನ್ನು ಈ ಅತಿಯಾಗಿ ಮಳೆ ಆಗ್ತಾ ಇರುವಂತಹ ಪ್ರದೇಶ ಆಗಿರ್ಬೋದು, ಅದ್ರ ಜೊತೆಗೆ ಶೀತವಾದಂತಹ ಪ್ರದೇಶ ಅಂದ್ರೆ ಈ ಮಲೆನಾಡು ಭಾಗನೇ ಇಟ್ಕೊಳ್ಳೋಣ ಎಕ್ಸಾಂಪಲ್. ಇಲ್ಲೆಲ್ಲ ಯಾವ ರೀತಿಯಾಗಿ ನಾವು ಈ ಒಂದು ಕೋಳಿ ಗೊಬ್ಬರವನ್ನ ಬಳಸ್ಬೋದಾ, ಬಳಸಿದ್ರು ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನುವಂಥ ಒಂದು ಪ್ರಶ್ನೆ ಎದುರಾಗತ್ತೆ. ಬಳಸಿದ್ರೆ ಏನ್ ಅನುಕೂಲ ಆಗುತ್ತೆ ಅನ್ನೋದನ್ನ ನೋಡೋಣ. ಬಳಸಿದ್ರೆ ಅಲ್ಲಿ ಈ ಕೋಳಿ ಗೊಬ್ಬರದಲ್ಲಿ ಉಷ್ಣ ಇರುತ್ತೆ ಅಂತ ನಾನು ಆಗ್ಲೇ ತಿಳಿಸ್ಕೊಟ್ಟ ಹಾಗೆ, ಉಷ್ಣ ಈ ಮಣ್ಣಿನಲ್ಲಿ ಸೇರಿದಾಗ, ಉಷ್ಣ ಬಿಡುಗಡೆ ಆದಾಗ ಅಲ್ಲಿರುವಂತಹ ಶೀತಮಯವಾದಂಥ ವಾತಾವರಣ ಹಿಡಿತಕ್ಕೆ ಸಿಕ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ತಾಪಮಾನ ಇನ್ಕ್ರೀಸ್ ಆದ ನಂತರ ಶೀತ ಆಟೋಮೆಟಿಕ್ ನಿಯಂತ್ರಣಕ್ಕೆ ಬಂದ್ಬಿಡುತ್ತೆ. ಹೀಗಾಗಿ ಈ ಮಲೆನಾಡು ಭಾಗದಲ್ಲಿ ಆಗಿರ್ಬೋದು, ಅತಿಯಾಗಿ ನೀವೇನಾದರೂ ನೀರು ಕೊಟ್ಟು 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 ಭೂಮಿನ ಏನಾದರೂ ತಂಪು ಮಾಡಿದ್ರೆ, ಭೂಮಿ ಶೀತಗೊಂಡಾಗ ಕೋಳಿ ಗೊಬ್ಬರ ಹಾಕೋದು ಉತ್ತಮ. ಅದು ಒಂದು ಪ್ರಮಾಣ ಆಗ್ಲಿಂದ ಹೇಳಿದ್ನಲ್ಲ, ಆ ಪ್ರಮಾಣ ಕಾಯ್ದುಕೊಂಡ್ರೆ ಸಾಕು. ಇನ್ನು ನಂತರ ಈಗ ನಾವು ಉಷ್ಣವಿರುವಂತಹ ಪ್ರದೇಶ ಅಂದ್ರೆ ಮಲೆನಾಡು ಭಾಗದ ಒಂದು ರೀತಿಯಾದಂಥ ಪ್ರದೇಶ, ಅಲ್ಲಿ ಶೀತ ಇರುತ್ತೆ. ಇನ್ನು ನಂತರ ಈಗ ಈ ಕೋಲಾರ ಈ ಕಡೆ ಈ ಒಂದು ಭಾಗದಲ್ಲಿ ಅತಿಯಾಗಿ ತಾಪಮಾನ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಕೋಳಿ ಗೊಬ್ಬರವನ್ನ ಬಳಸ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆ ಕೂಡ ನಮ್ಮ ರೈತರಲ್ಲಿ ಎದುರಾಗುತ್ತೆ. ಎಸ್, ಇದಕ್ಕೆ ಉತ್ತರ ಏನು ಅಂತ ಅಂದ್ರೆ, ಈಗ ನಾನು ಆಗ್ಲೇಂದ ತಿಳಿಸ್ಕೊಟ್ಟ ಹಾಗೆ ಪೋಷಕಾಂಶಗಳು ಅತಿಯಾಗಿ ರಿಚ್ ಆಗಿ ಇರೋದ್ರಿಂದಾಗಿ, ಅದ್ರ ಜೊತೆಗೆ ಇದು ಉಷ್ಣವನ್ನ ಬಿಡುಗಡೆ ಮಾಡುವಂಥ ಗೊಬ್ಬರ ಆಗಿರೋದ್ರಿಂದಾಗಿ ತಾಪ ಹೆಚ್ಚು ಇರುವಂಥ ಆ ಒಂದು ಪ್ರದೇಶದಲ್ಲಿ ಏನ್ ಮಾಡಬೇಕು, ಕಾಲು ಭಾಗ ಅಂದ್ರೆ 25% ನೀವು ಅಲ್ಲಿ ಈ ಕೋಳಿ ಗೊಬ್ಬರವನ್ನ ಕೊಟ್ರೆ ಸಾಕು. ಇನ್ನು ಶೀತಮಯವಾದಂಥ ವಾತಾವರಣ ಅಲ್ಲಿರುವಂಥ ಪ್ರದೇಶಕ್ಕೆ ಅಂತ ಬಂದ್ರೆ ಅಲ್ಲಿ ಇನ್ನೊಂದು ಸ್ವಲ್ಪ ಪ್ರಮಾಣವನ್ನ ಹೆಚ್ಚಿಸ್ಕೊಂಡು ನೀವು ಕೊಟ್ರೆ ಸಾಕು. ಯಾಕಂದ್ರೆ ಅಲ್ಲಿ ಏನಾಗಬೇಕು, ಅಲ್ಲಿ ಉಷ್ಣ ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಡುಗಡೆ ಆಗ್ಬೇಕು. ಯಾಕಂದ್ರೆ ಆ ಶೀತವನ್ನ ಕಂಟ್ರೋಲಿಗೆ ತೆಗೆದುಕೊಳ್ಬೇಕಲ್ವಾ. ಹಾಗಾಗಿ ಒಂದ್ ಸ್ವಲ್ಪ ಪ್ರಮಾಣವನ್ನ ಹೆಚ್ಚಿಸ್ಕೊಂಡು ಆಯಾ ಪ್ರದೇಶಕ್ಕೆ ಸೂಕ್ತವಾಗಂಗೆ ಕೊಟ್ಬಿಡಿ. ಇನ್ನು ವೀಕ್ಷಕರೇ, ನಿಮ್ಮ ತೋಟದಲ್ಲಿ ಅಥವಾ ಮನೆಯಲ್ಲಿ ಈ ಕೋಳಿ ಸಾಕಾಣಿಕೆಗಳನ್ನ ನೀವು ಮಾಡ್ತಾ ಇದ್ರೆ ಒಂದು ನಿಮಗೆ ಮೊಟ್ಟೆ ಮಾಂಸದಿಂದ ಆದಾಯ ಸಿಗುತ್ತೆ, ಇದು ಖಚಿತ. ಇನ್ನು ನಂತರ ಕೋಳಿ ಗೊಬ್ಬರದಿಂದಲೂ ಕೂಡ ಆದಾಯ ಸಿಗುತ್ತೆ, ಇದು ತಿಳಿಯದ ವಿಚಾರ. ಆದ್ರೆ ಈ ವಿಚಾರವನ್ನ ನೀವೇನಾದ್ರೂ ಸರಿಯಾಗಿ ಅರ್ಥ ಮಾಡಿಕೊಂಡು ನೀವೇನಾದ್ರೂ ಈ ಒಂದು ಗೊಬ್ಬರವನ್ನ ನಿಮ್ಮ ತೋಟಕ್ಕೆ ಬಳಸ್ತಾ ಹೋದ್ರೆ ಕೃಷಿ ಜಮೀನು ಸಮೃದ್ಧವಾಗಿರುತ್ತೆ. ಯಾಕಂದ್ರೆ ಅತಿಯಾಗಿ ಪೋಷಕಾಂಶಗಳು ಇರುತ್ತೆ. ನೀವು ರಾಸಾಯನಿಕ ಗೊಬ್ಬರಗಳನ್ನ ತಂದು ತಂದು ಸುರಿಯೋದಕ್ಕಿಂತ ಇಂತಹ ಗೊಬ್ಬರಗಳನ್ನ ಬಳಸಿದ್ರೆ ನಿಮ್ಮ ಕೃಷಿ ಜಮೀನು ಸಾವಯವ ಕೃಷಿಯಲ್ಲಿ ಸಮೃದ್ಧವಾಗಿರುತ್ತೆ. ಅದರ ಜೊತೆಗೆ ನಿಮಗೆ ಆದಾಯ ಕೂಡ ಹೆಚ್ಚಾಗಿರುತ್ತೆ. ಈ ಕೋಳಿ ಸಾಕಾಣಿಕೆ ಮಾಡೋದ್ರಿಂದಾಗಿ ಮತ್ತೊಂದು ರೀತಿಯಾದಂಥ ಇದೊಂದು ಉಪಕಸುಬಾಗಿಯೂ ಕೂಡ ಮಾರ್ಪಾಡಾಗುತ್ತೆ. ಒಂದು ರೀತಿಯಾದಂಥ ಉತ್ತಮ ಆದಾಯ ಸಿಗ್ಲಿಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗತ್ತೆ ರೈತ ಬಾಂಧವರೇ. ಹಾಗಾಗಿ ಸರಿಯಾಗಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ರೆ ಈ ಒಂದು ಕೋಳಿ ಗೊಬ್ಬರವನ್ನ ನೀವು ಈ ರೀತಿಯಾಗಿ ನಾನು ಇಷ್ಟೊತ್ತು ಹೇಳಿರುವಂಥ ಕ್ರಮಗಳನ್ನ ಅಳವಡಿಕೆ ಮಾಡಿಕೊಂಡು ಗೊಬ್ಬರವನ್ನ ನೀವು ತಯಾರಿಸಿ ಒಂದು ನಿಮ್ಮ ತೋಟಕ್ಕಾದ್ರೂ ಹಾಕಿ ಅಥವಾ ಬೇರೆಯವ್ರಿಗೂ ಕೊಡ್ಲಿಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿ ಕೂಡ ಇದರಿಂದನೂ ಕೂಡ ಒಂದು ಉದ್ಯಮನ ಸೃಷ್ಟಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.